ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ವಿಜಯಪುರ ಜಿಲ್ಲೆಯ ಸರ್ಕಾರಿ NHM ನೌಕರರ ಜಿಲ್ಲಾಧ್ಯಕ್ಷ ಮಾತಾಡೋದು. ಈಗ 15/2/2025ರಂದು ಷಡಕ್ಷರಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ಜರುಗೋದದ. ಆಮೇಲೆ 21/2/2025ರಂದು ಜರುಗಲಿರುವ ಆ ಕಾರ್ಯಕ್ರಮಕ್ಕೆ ಅಜೆಂಡಾಗಳನ್ನು ಒಂದು ಇಟ್ಕೊಂಡಿದ್ದಾರೆ. ಆ ಅಜೆಂಡಾಗಳಲ್ಲಿ NHM ಸಿಬ್ಬಂದಿಗಳು ಈ ಔಟ್ಸೋರ್ಸ್ ಆಗಿರ್ಬೋದು, ಔಟ್ಸೋರ್ಸ ಮತ್ತು ಇನ್ಸೋರ್ಸ್ ಅವರು ಸರಿಯಾಗಿ ಕಾರ್ಯನಿರ್ವಹಿಸ್ತಿಲ್ಲ ಮತ್ತು ಅವ್ರು ನಿರ್ವಹಿಸಲಾರ ಸಲುವಾಗಿ ಜನರ ನಿಂದನೆಗೆ ನಾವು ಗುರಿ ಆಗ್ತಾ ಇದ್ದೇವೆ ಅನ್ನೋ ಒಂದು ಹೇಳಿಕೆ, ವಿವಾದಾತ್ಮಕ ಹೇಳಿಕೆ ಆ ಅಜೆಂಡಾದೊಳಗೆ ಐತಿ. ಆದ್ರೆ ಅವ್ರು ಹೇಳಿರುವ ಹೇಳಿಕೆಯನ್ನು ನಾವು ಖಂಡಿಸಿ ಇವತ್ತೆಲ್ಲರೂ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಅಪರ ಕಾರ್ಯದರ್ಶಿ ಕರ್ನಾಟಕ ಸರ್ಕಾರ ಬೆಂಗಳೂರು ಇವರಿಗೊಂದು ಮನವಿ ಸಲ್ಲಿಸ್ತಾ ಇದ್ದೇವೆ. ಇವರು ರಾಜ್ಯದ ಸರ್ಕಾರಿ ನೌಕರ ಅಧ್ಯಕ್ಷರಾಗಿ ಈ ರೀತಿ ಒಂದು ಸಣ್ಣ ವಿಷಯನ ಹೇಳಿಕೆಯನ್ನು ಇಟ್ಕೊಂಡಿದ್ದು ನಾವು ಭಾಳಷ್ಟು ಖಂಡಿಸ್ತೇವೆ. ಯಾಕಪ್ಪ ಅಂತಂದ್ರೆ ಕೋವಿಡ್-19ರೊಳಗೆ ಇವರು NHM ಸ್ಟಾಫ್ಗಳು ಔಟ್ಸೋರ್ಸ ಮತ್ತು ಇನ್ಸೋರ್ಸ ಇವ್ರು ಇಷ್ಟೇ ಕೆಲಸ ಮಾಡ್ಯಾರ. ಯಾರೂ ಅವು ಅದ್ರೊಳಗೆ ಕಾಯಂ ನೌಕರರು ಇದ್ದಿದ್ದಿಲ್ಲ ಅವಾಗ. ಅಂಥ ಒಂದು ಜೀವನಕ್ಕೆ ಹಂಗೆ ಹಾರಗಿಸಿಂದ ಕೆಲಸ ಮಾಡ್ಯಾರ. ಇಂಥವ್ರನ್ನ ಎಲ್ಲರನ್ನೂ ಸ್ಮರಿಸೋದು ಬಿಟ್ಟು ಅವ್ರನ್ನ ಇನ್ನಷ್ಟು ತೆಗೆದು ಹಾಕ್ರಿ ಅನ್ನೋ ವಿಚಾರ ಮಾತಾಡ್ಯಾರ. ಅದ್ರ ಸಲುವಾಗಿ ಅವರು ಕೊಟ್ಟರೆ ಹೇಳಿಕೆಯನ್ನು ಹಿಂಪಡಿಬೇಕು. ಒಂದು ವೇಳೆ ಹಿಂಪಡಿದಿದ್ರೆ ನಾವು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ. NHM ನೌಕರ ಸಂಘದ ಅಧ್ಯಕ್ಷ.
ಅಂದ್ರೆ ನಾವು ಇಷ್ಟು ವರ್ಷ ಕೋವಿಡ್ ಒಳಗೆ ಮಾಡಿದ್ದು, ನಾವು 300-400 ಗಟ್ಲೆ ನಿಂತು ಇಂಜೆಕ್ಷನ್ ಮಾಡಿದ್ವಿ. ನಾನೇ ಆಗಲಿ ಪ್ರೆಗ್ನೆಂಟ್ ಇದ್ದೆ, ನಾನೊಬ್ಳು ಪ್ರೆಗ್ನೆಂಟ್ ಇದ್ದಾಗ 300-400 ಇಂಜೆಕ್ಷನ್ ಮಾಡ್ತಿದ್ವಿ, ಎಲ್ಲ ಮಾಡ್ತಿದ್ವಿ. ಅವಾಗ ನಮ್ನ ಯಾರನ್ನೂ ಇದು ಮಾಡಲಿಲ್ಲ. ಅವಾಗ ನಮ್ ತೆಗೆದು ಹೋಗ್ದಿದ್ರೆ ನಾವು ಆರಾಮಾಗಿ ಬೇರೆ ಕಡೆನಾದ್ರೂ ನೋಡ್ಕೋತಿದ್ವಿ. ಈಗ ನಾವು ಇಷ್ಟೆಲ್ಲ ವರ್ಷ ಮಾಡಿ ಸರಿಯಾಗಿ ಕೆಲಸ ಮಾಡಲ್ಲ, ಅದು ಮಾಡಲ್ಲ ಅಂದ್ರೆ ನಮಗೆ ಸರಿಯಾಗಿ ಪೇಮೆಂಟ್ ಆಗಲ್ಲ, ಸರಿಯಾಗಿ ಏನೂ ಮಾಡಲ್ಲ ನಮಗೆ. ನಾವು ಒಬ್ರು ಬಾಡಿಗೆ ಮನೇಲಿ ಇರ್ತೀವಿ. ಆ ಬಾಡಿಗೆದಾರಿಗೆ ನಾವು ಸರಿಯಾಗಿ ಅಮೌಂಟ್ ಕೊಡ್ಲಿಲ್ಲ ಅಂದ್ರೆ ನಮ್ಮನ್ನ ಹೊರಗೆ ಹಾಕ್ತಾರ ಅವರು. ಎಲ್ಲ ನಮ್ಗೆ ಸರಿಯಾಗಿ ವೇತನ ಕೊಡಬೇಕು. ಫಸ್ಟ್ನೇದಾಗಿ ನಮ್ಗೆ ಮೊದಲ ಪರ್ಮನೆಂಟ್ ಮಾಡ್ಕೋಬೇಕು. ಆ ಪರ್ಮನೆಂಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸರಿಯಾಗಿ ಕೆಲ್ಸಕ್ಕೆ ಸಮಾನ ವೇತನ ಕೊಡ್ಬೇಕು ನಮಗೆ.
ಮೇಡಮ್, ಈಗ ಎಷ್ಟು ತಿಂಗಳು ಪೇಮೆಂಟ್ ಬಾಕಿ ಅದ?
ಈಗ 3 ತಿಂಗಳಾಯ್ತು, ನಮ್ಗೆ ಇನ್ನೂ ಪೇಮೆಂಟ್ ಹಾಕಿಲ್ಲ.
ಈಗ ಸರಿಯಾಗಿ ಕೆಲಸ ಮಾಡಂಗಿಲ್ಲ ಅಂತ ಹೇಳಿ ಇದು ರೀಸನ್ ನಮ್ಗೆ ಯಾವ ಕಾರಣಕ್ಕೆ ಹೇಳತ್ತಾರ? ನಿಮ್ಮ ತೆಗಿಬೇಕಾದ ಕಾರಣಕ್ಕೆ ಹೇಳತ್ತಾರೋ?
ತೆಗಿಬೇಕನ್ನೋ ಕಾರಣಕ್ಕಾಗಿ ಹೇಳಾಕತ್ತಾರ್ರಿ. ಈಗ ನಾಳೆ 21ನೇ ತಾರೀಕಿಗೆ ಅಜೆಂಡಾ ಒಳಗೆ ಇದು ಆಗೈತಿ, ನಮ್ನ ಇದು ಮಾಡ್ಬೇಕಂತ ಹೇಳಿ. ನಾವೇನಾದ್ರೂ ಅವ್ರು ನಮ್ಗೆ ಇದು ಮಾಡಿದ್ರೆ ನಾವು ಅವ್ರ ವಿರುದ್ಧ ಖಂಡಿಸ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ ಅಂತ ನಾವು.
ಬಿಜಾಪುರ ಜಿಲ್ಲೆಯಿಂದ ಒಳಗುತ್ತಿಗೆ ಮತ್ತು ಹೊರಗುತ್ತಿಗೆಯಿಂದ ನೌಕರಿ ಮಾಡೋಂಥವ್ರು ಅದೇವ್ರಿ ನಾವು. ಇಲ್ಲಿ ನಮಗೆ ಇಷ್ಟು ದಿನ ವರ್ಕ್ ಮಾಡ್ತೀವಿ ನಾವು, ಎಲ್ಲ ಕರೆಕ್ಟಾಗಿ ಮಾಡ್ತೇವೆ ರೀ. ಗೌರ್ಮೆಂಟ್ ಸ್ಟಾಫ್ ಇಲ್ಲಂದ್ರೆ ನಮ್ಮ ಕಾಂಟ್ರಾಕ್ಟ್ ಬೇಸಿಕ್ ತೊಗೊಂಡವ್ರಿಗೆ ಎಲ್ಲಿ ಆಲ್ಮೋಸ್ಟ್ ಒಂದು PSC, UPSCಯನ್ನೇ ನಡ್ಸಾಕತ್ತೀವಿ ನಾವು. ಅಂಥದ್ರಲ್ಲಿ ಇವರು ಇವಾಗ ಈಗ ಈ ಮಾತು ಹೇಳಾಕತ್ತಾರಂದ್ರೆ ಅದನ್ನು ನಾವು ಖಂಡಿಸ್ತೀವಿ. ಯಾಕಂದ್ರೆ ಕೋವಿಡ್ದಾಗ ಈ ಮಾತು ಹೇಳಬೇಕಾಗಿತ್ತು ಅವರು. ನಮ್ಮ ಅವಶ್ಯಕತೆ ಏನೈತಿ, ತಾಯಿ ಮತ್ತು ಮಕ್ಕಳ ಜನನ ಮತ್ತು ಮರಣ ಪ್ರಮಾಣದಾಗ ನಾವು ಹೆಲ್ಪ್ ಹೆಚ್ಚು ವರ್ಕ್ ಮಾಡೋದು, ಫೀಲ್ಡ್ ವರ್ಕ್ ಮಾಡ್ತೀವಿ ನಾವು. ಯಾಕಂದ್ರೆ ಈಗ ಮಕ್ಕಳಿಗೆ ಯಾವುದೇ ಇಂಜೆಕ್ಷನ್ ಮಾಡೋದಾಗಲಿ, ಗರ್ಭಿಣಿ ಬಾಣಂತಿಯರಿಗೆ ಭೇಟಿ ಕೊಡೋದಾಗಲಿ, ಎಲ್ಲ ಥರದಿಂದ ಏರಿಯಾದಾಗ ಪ್ರತಿಯೊಂದು ಮನೆಗೆ ಮನೆಗೆ ಹೋಗಿ ನಾವು ವರ್ಕ್ ಮಾಡ್ತೀವಿ. ಅದನ್ನು ಯಾರಿಗೂ ಕಣ್ಣಿಗೆ ಕಾಣಂಗಿಲ್ಲ. ಇವ್ರು ಅಲ್ಲಿ ಎಲ್ಲೋ ಕೂತ್ಕಶಿಂದ ಯಾರೋ ಒಬ್ರು ಏನೋ ಅವರಿಗೆ ಅವಹೇಳನ ಮಾಡೋದ್ರಿಂದ ಇಡೀ ನಮ್ಮ ಹೊರಗುತ್ತಿಗೆ ಮತ್ತು ಒಳಗುತ್ತಿಗೆಯನ್ನು ಈ ಥರ ಖಂಡಿಸ್ತಾರಂದ್ರೆ ಇದು ನಾವು ಈ ಮಾತನ್ನು ಅವರಿಗೆ ನಾವು ಖಂಡಿಸ್ತೀವಿ. ಹೊರಗುತ್ತಿಗೆ ಮತ್ತು ಒಳಗುತ್ತಿಗೆಯಿಂದ ವರ್ಕ್ ಮಾಡ್ತಾ ಇದ್ದೀವಿ. ಪೇಮೆಂಟ್ ಇಲ್ಲ, ಆದರೂ ನಾವು ವರ್ಕ್ ಮಾಡತ್ತೀವಿ. ಈ ಥರ ಒಂದು ಅಜೆಂಡಾ ಕಾರ್ಯಕ್ರಮದಾಗ ಈ ಒಂದು ಸೆಂಟೆನ್ಸ್ ಹೇಳ್ಕಶಿಂದ ನಮ್ಮನ್ನೆಲ್ಲ ತೆಗಿಬೇಕನ್ನೋ ಉದ್ದೇಶ ಪೂರ್ವಕವಾಗಿ ಈ ಮಾತು ಹೇಳ್ಯಾರಂತ ನಮಗೆ ಗಮನಕ್ಕೆ ಬಂದೈತ್ರಿ. ಅದಕ್ಕಾಗಿ ನಾವು ಈಗ ಉಗ್ರ ಹೋರಾಟ ಮಾಡೋ, ನಮಗೆ ಎಷ್ಟೋ ಜನ 10-20 ವರ್ಷದಿಂದ ಐತ್ರಿ ಈ ಗುತ್ತಿಗೆ ಒಳಗೆ ನಾವು ವರ್ಕ್ ಮಾಡಾಕತ್ತೀವಿ, ಆದ್ರೂ ನಮ್ಗೆ ಪರ್ಮನೆಂಟ್ ಮಾಡ್ತಾ ಇಲ್ಲ.
ಹೆಸರು?
ಆರತಿ ಭಾವಿ ಮನಿ.